ನಾನ್ ನೋಡ್ಬಿಟ್ಟೆ ವರ್ಮ, ನಲ್ವತ್ತು ವರ್ಷದಿಂದ ಕಿವಿಯಾರೆ ಕೇಳಿದ್ದೇನೆ, ಕಣ್ಣಾರೆ ನಾಲ್ಕಡಿ ದೂರದಿಂದ ನೋಡ್ದೆ. ಅದು ನೋಡ್ದಾಗಿಂದ ನನ್ನ ಬಾಡಿ ಗಡಗಡ ಅಂತಿದೆ ವರ್ಮ.
Hi ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಣೇಶ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಉತ್ತರ ಕನ್ನಡ ಜಿಲ್ಲೆಯ ಅತ್ಯಂತ ಪ್ರಸಿದ್ಧವಾದಂತಹ ಒಂದು ದೇವಾಲಯದ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಈ ದೇವಾಲಯ ಎಲ್ಲಿದೆಯಪ್ಪ ಅಂತ ಹೇಳಿದ್ರೆ ಶಿರಸಿಯಲ್ಲಿ ಇರುವಂಥ ಶ್ರೀ ಮಾರಿಕಾಂಬಾ ದೇವಾಲಯ. ಈ ದೇವಾಲಯದ ಬಗ್ಗೆ ಹೇಳೋದು ತುಂಬ ಇದೆ, ಆದರೆ ನಾನು ನಿಮಗೆ ನನಗೆ ಸಿಕ್ಕ ಮಾಹಿತಿಯ ಪ್ರಕಾರ ಈ ದೇವಾಲಯದ ಮಾಹಿತಿಯನ್ನು ಮತ್ತು ಈ ದೇವಾಲಯದ ರಹಸ್ಯ ಏನು ಮತ್ತು ಈ ಮಾರಿಕಾಂಬಾ ಮಾತೆ ಇಲ್ಲಿ ಹೇಗೆ ಬಂದು ನೆಲೆಸಿದ್ಲು, ಇದರ ಹಿಂದಿನ ಕಥೆ ಏನು, ಇದರ ಬಗ್ಗೆ ಈ ವಿಡಿಯೋದಲ್ಲಿ ನಾನು ಸಂಪೂರ್ಣವಾಗಿ ಹೇಳ್ತೀನಿ. ಹಾಗೆ ನೀವು ನಮ್ಮ ಚಾನಲ್ಗೆ ಹೊಸ್ದಾಗಿ ಬಂದಿರಂತ ಹೇಳಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಶೇರ್ ಮಾಡಿ. ಶ್ರೀ ಜಗನ್ಮಾತೆ ಮಾರಿಕಾಂಬಾ ದೇವಿಯ ಎಲ್ಲಿ ಹುಟ್ಟಿದ್ರಪ್ಪ ಅಂತ ಹೇಳಿದ್ರೆ ಹಾವೇರಿ ಜಿಲ್ಲೆಯ ಹಾನಗಲ್ ನಗರದಲ್ಲಿ, ಅಂದರೆ ಇಂದಿನ ವಿರಾಟ್ ನಗರವಾದಂತಹ ಹಾನಗಲ್ನಲ್ಲಿ ಶ್ರೀ ತಾಯಿ ಮಾರಿಕಾಂಬಾ ದೇವಿಯ ಬ್ರಾಹ್ಮಣ ಕುಟುಂಬದಲ್ಲಿ ಜನನವಾಗಿರ್ತಾಳೆ. ಹಾನಗಲ್ನಲ್ಲಿ ಧರ್ಮರಾಯ ಎಂಬ ಭಕ್ತನು ದೇವಿಯ ಆರಾಧನೆಯನ್ನು ಮಾಡುತ್ತಿದ್ದನು. ಒಂದು ಮಹಾಭಾರತದಲ್ಲಿ ಹೇಳಿರುವಂತಹದ್ದು. ಚಾಳುಕ್ಯರ ಕಾಲದಲ್ಲಿ ಶಾಸನದಲ್ಲಿ ಕೂಡ ಇದರ ಬಗ್ಗೆ ಉಲ್ಲೇಖವಿದೆ. ಹಾನಗಲ್ನಲ್ಲಿ ಪ್ರತಿ ವರ್ಷ ನಡೆಯುವಂತಹ ಜಾತ್ರೆ ಸಂದರ್ಭದಲ್ಲಿ ಹಲವಾರು ಭಕ್ತರು ಬಂದು ಜಾತ್ರೆಗೆ ಸೇರುತ್ತಾರೆ ಮತ್ತು ಜಾತ್ರೆ ಮುಗಿದ ನಂತರ ದೇವಿಯ ವಿಗ್ರಹವನ್ನು ಮತ್ತು ಆಭರಣಗಳನ್ನು ಒಂದು ಪೆಟ್ಟಿಗೆಯಲ್ಲಿ ಹಾಕಿ ಇಡುವುದು ಇವರ ಸಂಪ್ರದಾಯ. ಆದರೆ ಅಲ್ಲಿ ಕೆಲವು ಕಳ್ಳರು ಬಂದು ಈ ಪೆಟ್ಟಿಗೆಯನ್ನು ಕಳ್ಳತನ ಮಾಡಿಕೊಂಡು ಬಂದು ಶಿರಸಿಯಲ್ಲಿ ಒಂದು ಕೆರೆಯಲ್ಲಿ ಒಗೆದು ಹೋದರು. ಹೀಗೆ ಶಿರಸಿಯಲ್ಲಿ ಭಕ್ತನೊಬ್ಬನು ಪ್ರತಿ ವರ್ಷ ಚಂದ್ರಗುತ್ತಿಯ ಜಾತ್ರೆಗೆ ಹೋಗುತ್ತಿದ್ದನು. ಒಂದು ಬಾರಿ ಆತನನ್ನು ಊರಿನ ಜನರು ತಡೆಹಿಡಿದರು. ಆದ್ದರಿಂದ ಆತನು ಬೇಸರಗೊಂಡು ಮುಂದಿನ ವರ್ಷ ಜಾತ್ರೆಗೆ ಹೋಗದೆ ಶಿರಸಿಯಲ್ಲಿ ದೇವಿಯ ಆರಾಧನೆ ಮಾಡಿದನು. ಒಂದು ದಿನ ದೇವಿ ಕನಸಿನಲ್ಲಿ ಬಂದು, ನಾನು ನಿಮ್ಮ ಊರಿನ ಕೆರೆಯಲ್ಲಿದ್ದೇನೆ, ನನ್ನನ್ನು ಮೇಲೆತ್ತು ಎಂದು ದೇವಿ ಭಕ್ತನ ಕನಸಿನಲ್ಲಿ ಬಂದು ಹೇಳಿತು. ಇದನ್ನು ದೇವಿಯ ಭಕ್ತನು ಊರಿನ ಹಿರಿಯರಿಗೆ ಹೇಳಿದನು. ಮಾರಮ್ಮ ಬಂದು ಕನಸಿನಲ್ಲಿ ಹೀಗೆ ಹೇಳಿತು ಎಂದು ಭಕ್ತನು ಊರಿನ ಹಿರಿಯರಿಗೆ ಹೇಳಿದ. ಇದನ್ನು ಕೇಳಿದ ಊರಿನ ಹಿರಿಯರು ಬಂದು ಕೆರೆಯ ಸುತ್ತಲೂ ಸುತ್ತುವರಿದರು. ಪೆಟ್ಟಿಗೆ ಎಲ್ಲೂ ಸಿಗಲಿಲ್ಲ. ಭಕ್ತನು ಮೂರು ಬಾರಿ ಸುತ್ತುವರಿದನು, ಕೊನೆಗೂ ಸಿಗಲಿಲ್ಲ. ನಂತರದಲ್ಲಿ ಭಕ್ತನು ದೇವಿಯನ್ನು ಪ್ರಾರ್ಥಿಸಿಕೊಂಡನು. ನಂತರದಲ್ಲಿ ಕೆರೆಯಲ್ಲಿದ್ದ ಪೆಟ್ಟಿಗೆಯು ಮೇಲೆ ಬಂತು. ಪೆಟ್ಟಿಗೆಯಲ್ಲಿ ಇದ್ದಂತಹ ವಿಗ್ರಹಗಳು, ಆಭರಣಗಳು ಮತ್ತು ಇವುಗಳನ್ನು ಜೋ ಅದರ ವಸ್ತುಗಳನ್ನು ಜೋಡಿಸಿದಾಗ ಅದು ಶ್ರೀ ಮಾರಮ್ಮ ಅಂದರೆ ಶ್ರೀ ಮಾರಿಕಾಂಬಾ ದೇವಿಯ ರೂಪವನ್ನು ತೆಗೆದುಕೊಳ್ತು. ಇದನ್ನು ತಿಳಿದಂಥ ಊರಿನ ಜನರೆಲ್ಲರೂ, ಊರಿನ ಹಿರಿಯರು ಶಿರಸಿಯಲ್ಲಿ ಸ್ಥಾಪಿಸಲು ಅನುಮತಿ ಕೋರಲು ಸೋಂದಾದ ಮಹಾರಾಜರಾಗಿದ್ದ ಸದಾಶಿವರಾವ್ರವರ ಹತ್ತಿರ ಕೇಳಿಕೊಂಡರು. ಅಂದರೆ ಕ್ರಿಸ್ತಶಕ ಹದಿನಾರುನೂರ ಎಂಬತ್ತೊಂಬತ್ತರಲ್ಲಿ, ಅಂದರೆ ಶಾಲಿವಾಹನ ಶಕೆ ಹದಿನಾರುನೂರ ಹನ್ನೊಂದರಲ್ಲಿ ಶು ಸಂವತ್ಸರದ ವೈಶಾಖ ಶುದ್ಧ ವೈಷ್ಣವಿಯ ದಿನದಂದು ಮಂಗಳವಾರ ದೇವಿಯನ್ನು ಈಗಿನ ಮಾರಿಕಾಂಬಾ ದೇವಸ್ಥಾನದಲ್ಲಿ ಪ್ರತಿಷ್ಠಾಪಿಸಲಾಯಿತು. ಹೀಗೆ ಶ್ರೀ ಮಾರಿಕಾಂಬಾ ದೇವಿಯು ಶಿರಸಿಯಲ್ಲಿ ನೆಲೆಸಿದಳು ಮತ್ತು ಅಲ್ಲಿಂದ ಶಿರಸಿಯು ಒಂದು ನಗರವು ಅದ್ಧೂರಿಯಾಗಿ ಬೆಳೆಯಿತು ಮತ್ತು ಅಲ್ಲಿನ ನಗ ಜನರಿಗೆ ರೋಗ ನಿವಾರಣೆಯಾಯಿತು ಮತ್ತು ಊರಿನ ಜನರಿಗೆ ತಾಯಿ ಮಾರಿಕಾಂಬೆ ಜನರ ಕಷ್ಟವನ್ನು ಪರಿಹರಿಸಿದಳು. ಅಲ್ಲಿಂದ ಶ್ರೀ ಮಾರಿಕಾಂಬಾ ದೇವಿಗೆ ಭಕ್ತಾದಿಗಳು ಬರತೊಡಗಿದರು. ಇಡೀ ಕರ್ನಾಟಕದಿಂದ ಮಾತ್ರವಲ್ಲದೆ ಆಂಧ್ರ, ಮಹಾರಾಷ್ಟ್ರ, ಗೋವಾ ಮತ್ತು ವಿವಿಧ ಕಡೆಯಿಂದ ಭಕ್ತಾದಿಗಳು ಅಮ್ಮನ ದರ್ಶನಕ್ಕೆ ಬರುವುದು ಮತ್ತು ಬಂದಂತಹ ಎಲ್ಲ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಇದು ಆವಾಗಿನ ಕಾಲದಿಂದಲೂ ಜಾರಿಯಲ್ಲಿದ್ದು ಈಗೂ ಅಸ್ತಿತ್ವದಲ್ಲಿರುವುದರಿಂದ ಇದು ತಾಯಿಯ ಮಹತ್ವ ಎಂದು ಸಹ ಹೇಳ್ಬೋದು. ಸೊ ಈ ಭರತ ಖಂಡದ ಐವತ್ತೊಂದನೇ ಶಕ್ತಿಯ ಪೀಠಗಳಲ್ಲಿ ಒಂದಾದ ಶಿರಸಿ ಮಾರಿಕಾಂಬಾ ಜಾಗೃತ ಶಕ್ತಿಪೀಠ. ಶಿರಸಿಯ ಜನರಿಗೆ ಜಗನ್ಮಾತೆ ಶ್ರೀ ಮಾರಿಕಾಂಬೆ ಪ್ರೀತಿಯ ಅಮ್ಮ ಆಗಿರ್ತಾಳೆ. ಸೊ ಈ ತಾಯಿಯ ಪ್ರೀತಿಗೆ ಜನ ಪ್ರೀತಿಯಿಂದ ಮತ್ತು ಭಕ್ತಿಯಿಂದ ಮಾರಿಗುಡಿ ಎಂದು ಕರೆಯುತ್ತಾರೆ. ಈ ದೇವಾಲಯದಲ್ಲಿ ದಿನವೂ ಮೂರು ಹೊತ್ತು ಊಟ, ಪೂಜೆ, ಪುನಸ್ಕಾರ ಮತ್ತು ಮಂಗಳಾರತಿ, ಮಹಾಮಂಗಳಾರತಿ, ಅರ್ಚನೆ, ಭಕ್ತರಿಂದ ಉಡಿ ತುಂಬುವ ಸೇವೆ. ಉಳಿದಂತೆ ದಸರಾ ಹಾಗೂ ಕಾರ್ತಿಕ, ಯುಗಾದಿ, ಅಮ್ಮನವರ ಜಯಂತಿ ಉತ್ಸವಗಳು ಅದ್ಧೂರಿಯಾಗಿ ನಡೆಯುತ್ತದೆ. ಭಕ್ತರ ಇಷ್ಟಾರ್ಥಗಳನ್ನು ಈಡೇರಿಸುವಲ್ಲಿ ತಾಯಿ ಮಾರಿಕಾಂಬ ಸರ್ವಸಕಲಂಕೃತ ಭೂಷಿತಳಾದ ಶ್ರೀ ಮಾರಿಕಾಂಬೆ ದೇವಿಯ ವಿಗ್ರಹ ಮತ್ತು ದೇವಾಲಯದ ಸೌಂದರ್ಯವನ್ನು ನೋಡಲು ಬಂದ ಬಂದಂತಹ ಬಂದಂತಹ ಭಕ್ತರಿಗೆ ನೆಮ್ಮದಿ ನೀಡುವಂತಹ ಸ್ಥಳವಾಗಿದೆ. ಮತ್ತು ಕರ್ನಾಟಕದಲ್ಲಿ ಇರುವಂತಹ ದೇವರಿಗೆ ಎಲ್ಲರಿಗೂ ಅಕ್ಕ ಶ್ರೀ ಮಾರಿಕಾಂಬಾ ದೇವಿ. ಆದ್ದರಿಂದ ಎಲ್ಲರೂ ದೇವಾಲಯವನ್ನು ದೊಡ್ಡಮ್ಮನ ದೇವಾಲಯ ಎಂದು ಸಹ ಕರೆಯುತ್ತಾರೆ. ಬಲಿಷ್ಠವಾದ ಕೋಣವನ್ನು ಸಾಕಿ ಜಾತ್ರೆ ಮುಗಿದ ನಂತರ ಬಲಿ ಕೊಡುವುದು ಹಿಂದಿನ ಕಾಲದಲ್ಲಿ ಜಾರಿಯಲ್ಲಿತ್ತು. ಶೃಂಗೇರಿಯ ಶಾರದಮ್ಮ, ಕೊಲ್ಲೂರು ಮೂಕಾಂಬಿಕೆ ಮತ್ತು ಮೈಸೂರಿನ ಚಾಮುಂಡೇಶ್ವರಿ ಇವರೆಲ್ಲರಿಗೂ ತಾಯಿ ಶ್ರೀ ಮಾರಿಕಾಂಬನೇ ದೊಡ್ಡಮ್ಮಳಾಗಿರ್ತಾಳೆ. ಪುರಾಣಗಳ ಪ್ರಕಾರ ಮಹಿಷಾಸುರನು ಸುಳ್ಳು ಹೇಳಿ ಮಾರಮ್ಮನನ್ನು ವಿವಾಹವಾಗುತ್ತಾನೆ. ಈ ವಿಷಯವನ್ನು ತಿಳಿದಂತಹ ಮಾರಮ್ಮ ಮಹಿಷಾಸುರನನ್ನು ಕೊಲ್ಲಲು ಮುಂದಾಗುತ್ತಾಳೆ. ಮಾರಮ್ಮನಿಂದ ತಪ್ಪಿಸಿಕೊಳ್ಳಲು ಮಹಿಷಾಸುರನು ಕೋಣನ ದೇಹವನ್ನು ಸೇರಿಕೊಳ್ಳುತ್ತಾನೆ. ಆದರೆ ಇದನ್ನು ತಿಳಿದಂತಹ ಶ್ರೀ ಮಾರಿಕಾಂಬಾ ದೇವಿಯು ಕೋಣನ ಕತ್ತನ್ನು ಕತ್ತರಿಸುತ್ತಾಳೆ. ಹೀಗೆ ರೋಷ ಆವೇಶದಿಂದ ಕೋಣವನ್ನು ಕತ್ತನ್ನು ಕತ್ತರಿಸಿ ಅದನ್ನು ಬಹಳ ಕ್ರೂರಿಯಾಗಿ ಕೊಲ್ಲುತ್ತಾಳೆ.
ಆದ್ದರಿಂದ ಪ್ರತಿ ವರ್ಷವೂ ಕೂಡ ಕೋಣನನ್ನು ಸಾಕಿ ಜಾತ್ರೆಯ ದಿನ ಅಂದರೆ ಅಮ್ಮನನ್ನು ಶಾಂತ ಮಾಡಲು ಸಹ ಕೋಣವನ್ನು ಬಲಿ ಕೊಡ್ತಾ ಇದ್ರು. ಸೊ ಇದನ್ನು ತಿಳಿದಂತಹ ಶ್ರೀ ಇದನ್ನು ತಿಳಿದಂತಹ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಭೇಟಿ ನೀಡಿದರು. ಯಾಕಪ್ಪ ಅಂತ ಹೇಳಿದ್ರೆ ಶಿರಸಿಯಲ್ಲಿ ಅಹಿಂಸೆ ನಡೀತಾ ಇದೆ, ಹೀಗೆ ಮಾಡೋದು ಸರಿ ಅಲ್ಲ ಅಂತ ಹೇಳಿ ಗಾಂಧೀಜಿಯವರು ಹತ್ತೊಂಬತ್ತು ನೂರ ಮೂವತ್ತ್ಮೂರರಲ್ಲಿ ಶಿರಸಿಗೆ ಭೇಟಿ ನೀಡ್ತಾರೆ. ಆವಾಗ ಶಿರಸಿಗೆ ಭೇಟಿ ನೀಡಿದ ತಕ್ಷಣ ಗಾಂಧೀಜಿಯವರಿಗೆ ಹೀಗೆ ಮಾಡಬಾರ್ದು ಅಂತ ಹೇಳಿ ಹೇಳಿದಾಗ, ಹೀಗೆ ಮಾಡಬಾರ್ದು, ಅಹಿಂಸೆ ಆಗ್ತದೆ ಅಂತ ಹೇಳಿ ಗಾಂಧೀಜಿಯವರು ಶಿರಸಿಯಲ್ಲಿದ್ದಂತಹ ಜನರ ಹತ್ರ ಬೇಡ್ಕೊಳ್ತಾರೆ. ಬೇಡಿಕೊಳ್ಳ ತಕ್ಷಣ ಶಿರಸಿಯಲ್ಲಿದ್ದಂತಹ ಊರಿನ ಜನರು ಎಲ್ಲರೂ ಸೇರಿ ಕೋಣನ ಕತ ಕೋಣವನ್ನು ಕೊಲ್ಲಲು ಅಂದರೆ ಕೋಣನ ಸಾಯಿಸಲು ನಿಷೇಧ ಮಾಡಿದರು. ಸೊ ಹೀಗಾಗಿ ಅಮ್ಮನ ಸಾಂಕೇತಿಕವಾಗಿ ಅಂದರೆ ಇದರ ಸಾಂಕೇತಿಕವಾಗಿ ಭೂತ ಕಂಬಗಳನ್ನು ಜಾರಿಗೆ ತರುತ್ತಾರೆ. ನಂತರದಲ್ಲಿ ಸಾಕಿದ ಕೋಣನ ರಕ್ತವನ್ನು ತೆಗೆದು ಶ್ರೀ ಮಾರಮ್ಮನ ತಿಲಕವನ್ನಾಗಿ ನೀಡುವುದರ ಮೂಲಕ ಶ್ರೀ ಮಾರಿಕಾಂಬಾ ದೇವಿಯು ಉತ್ತರ ಬಿಟ್ಕಿಬೈಲ್ ಕಡೆ ಅಂದರೆ ಉತ್ತರ ದಿಕ್ಕಿನ ಕಡೆಗೆ ತನ್ನ ರಥದ ಮೂಲಕ ಮೆರವಣಿಗೆಯನ್ನು ಮಾಡ್ಕೊತಾ ಬಹಳ ಅದ್ಧೂರಿಯಾಗಿ ಹೋಗುವುದು ನೋಡುವುದೇ ಸುಂದರವಾದಂತಹ ದೃಶ್ಯ. ವರ್ಷಕ್ಕೊಮ್ಮೆ ನಡೆಯುವಂತಹ ಜಾತ್ರೆ ಅಂದರೆ ದಕ್ಷಿಣ ಭಾರತದಲ್ಲಿ ಅತ್ಯಂತ ದೊಡ್ಡ ಜಾತ್ರೆ ಅಂದರೆ ಶ್ರೀ ಶಿರಸಿ ಮಾರಿಕಾಂಬಾ ದೇವಿಯ ಜಾತ್ರೆ. ಪ್ರತಿ ವರ್ಷ ಎರಡು ವರ್ಷಗಳಿಗೊಮ್ಮೆ ಶ್ರೀ ಮಾರಿಕಾಂಬಾ ದೇವಿಯ ಜಾತ್ರೆ ಬಹಳ ವಿಜೃಂಭಣೆಯಿಂದ ನಡೆಸಲಾಗುತ್ತದೆ. ಇದು ಭಾರತದಲ್ಲಿ ಮಾತ್ರ ಅಲ್ಲ, ಇಡೀ ಇದು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ಭಾರತದಲ್ಲಿ ಅತಿ ದೊಡ್ಡ ಜಾತ್ರೆ. ದೇಶದ ಮೂಲೆ ಮೂಲೆಗಳಿಂದ ಭಕ್ತರು ಹರಿದು ಬರುತ್ತದೆ. ಅನೇಕ ಮನರಂಜನೆಗಳು, ಜಾನಪದ ಕಲೆಗಳ ಮೂಲಕ ದೇವಿಯ ಮೆರವಣಿಗೆ ನಡೆಯುತ್ತದೆ. ಒಂಬತ್ತು ದಿನಗಳ ಕಾಲ ಜರುಗುವ ಅದ್ಧೂರಿ ಜಾತ್ರೆಯಲ್ಲ. ಜಾತ್ರೆ ಪ್ರಾರಂಭವಾಗುವುದೇ ಎರಡು ತಿಂಗಳ ಹಿಂದೆ ಜಾತ್ರೆಯ ವಿಧಿವಿಧಾನಗಳ ಪ್ರಾರಂಭವಾಗುತ್ತದೆ. ಆಯುಧಗಳು, ವಾದ್ಯಗಳು, ಕಹಳೆ, ಹಲಗೆ, ದಿವಟಿಗೆ ಮೊದಲಾದವುಗಳು ದೇವಿಯ ಎದುರು ಇಟ್ಟು ಪೂಜಿಸುವರು. ಐದು ಹೊರಬೀಡಿನಲ್ಲಿಯೂ ಅಂದರೆ ಮೂರು ಮಂಗಳವಾರದಂದು ಉತ್ಸವ ಮೂರ್ತಿಯನ್ನು ಪಲ್ಲಕ್ಕಿಯಲ್ಲಿ ಕೂರಿಸಿಕೊಂಡು ಮೆರವಣಿಗೆಯೊಂದಿಗೆ ಪೂರ್ವ ದಿಕ್ಕಿನ ಕಡೆಗೆ ಹೋದರೆ, ಉಳಿದೆರಡು ಶುಕ್ರವಾರ ಪಡಲಿಗೆ ಉತ್ತರ ದಿಕ್ಕಿನ ಗಡಿಯಲ್ಲಿ ನಿಶ್ಚಿತ ಗದ್ದುಗೆಗೆ ಹೋಗುತ್ತದೆ. ಎಲ್ಲ ಹೊರಬೀಡಿನ ರಾತ್ರಿಯಲ್ಲಿ ಮೆರವಣಿಗೆಗಳು ಶ್ರೀ ದೇವಿಯ ಉಡಿ ತುಂಬುವ ನಂತರ ಮರ್ಕಿದುರ್ಗಿ ದೇವಸ್ಥಾನಕ್ಕೆ ಹೋಗುವುದು. ಅಲ್ಲಿ ಉಡಿ ಸಮರ್ಪಣೆಯಾದ ನಂತರ ಗದ್ದುಗೆಗೆ ಹೋಗಿ ಅಲ್ಲಿ ಹೊರಬೀಡಿನ ಅನುಗುಣವಾಗಿ ಉತ್ಸವ ಮೂರ್ತಿಯನ್ನು ಪಡಲಿಗೆ ಇಟ್ಟು ಪೂಜಿಸುತ್ತಾರೆ. ನಂತರ ಮಂಗಳವಾರದ ಹೊರಬೀಡಿನಗಳಲ್ಲಿ ಪಲ್ಲಕ್ಕಿಯ ಪೂರ್ವ ದಿಕ್ಕಿನ ಕೊನೆಯ ಗದ್ದುಗೆಗೆ ಬರುತ್ತದೆ. ನಂತರ ಮೆರವಣಿಗೆಯು ಪುನಃ ಮರ್ಕಿದುರ್ಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಸಲ್ಲಿಸಿ ಮಾರಿಗುಡಿಗೆ ಹೋಗಿ ಪೂಜೆ ನೆರವೇರಿಸಿ ವಿಸರ್ಜನೆಯಾಗುತ್ತದೆ.